Hi friends, welcome back to my channel. ಇವತ್ತಿನ ವಿಡಿಯೋ ಬಂದು ಗರ್ಭಿಣಿ ಸ್ತ್ರೀಯರಿಗೆ. ತುಂಬ ಜನ ಬಂದು ಪ್ರೆಗ್ನೆನ್ಸಿಯಲ್ಲಿ ಇರಬೇಕಾದ್ರೆ ನಮಗೆ ಎಷ್ಟೆಲ್ಲ ಬಾಧೆಗಳಿರುತ್ತೆ, ಅದನ್ನೆಲ್ಲ ಹೇಗೆ ಸರಿ ಮಾಡ್ಕೊಳ್ಳೋದು. ಈಗ ಫಸ್ಟ್ ಪ್ರೆಗ್ನೆನ್ಸಿಯಲ್ಲಿ ನಾನು ತುಂಬಾ ಗೋತ್ರು ಮಾಡ್ತಾ ಇದ್ದೀನಿ. ಉದಾಹರಣೆಗೆ ನಾಸಿ ಆಗಿರ್ಬೋದು, ಇಲ್ಲ ರಕ್ತ ಕಡಿಮೆ ಆಗಿರೋದಾಗಿರ್ಬೋದು, ಇಲ್ಲ ನನಗೆ ಕಾಲು ಊತ ಆಗಿರ್ಬೋದು, ಇಲ್ಲ ಬೆನ್ನೋವು, ಸೊಂಟ ನೋವು, ಈ ರೀತಿಯ ವಿಷಯಗಳು ಪ್ರೆಗ್ನೆನ್ಸಿಯಲ್ಲಿ ಜಾಸ್ತಿನೇ ಆಗ್ತಾ ಇದೆ ನನಗೆ. ನಾನು ಎಷ್ಟೇ ಹಾಸ್ಪಿಟ್ಲಿಗೆ ತೋರಿಸ್ಕೊಂಡ್ರು ಅವ್ರು ಕಾಮನ್ ಅಂತಾರೆ, ಯಾವುದಾದ್ರೂ ಒಂದು ಟ್ಯಾಬ್ಲೆಟ್ ಕೊಡ್ತಾರೆ, ಬಟ್ ಆದರೂ ನನಗೆ ಅದು ಸರಿ ಆಗ್ತಾ ಇಲ್ಲ ಅನ್ನೋರಿಗೆ ಇವತ್ತಿನ ವಿಡಿಯೋ ಕಂಪ್ಲೀಟಾಗಿ ಒಂದು ಒಳ್ಳೆ ಗೈಡ್ ಆಗಿರುತ್ತೆ. ಫಸ್ಟ್ ಬಂದು ನೀವೀಗ ಫಸ್ಟ್ ಟ್ರೈಮಿಸ್ಟ್ರಲ್ಲಿ ಇದ್ದೀರಾ ಅಂದರೆ ನಿಮಗೆ ತುಂಬ ಕಾಮನ್ ಆಗಿರೋದು ಬಂದು ವಾಮಿಟಿಂಗು, ನಾಸಿಯಾ, ಮತ್ತು ಬಂದು ನಿಮಗೆ ತಲೆನೋವುದು, ಸಣ್ಣ ಪುಟ್ಟ ವಿಷಯಕ್ಕೆ ಅಂದರೆ ಹೊರಗಡೆ ಬಿಸಿಲಿಗೆ ಹೋಗಿ ಬಂದ್ರೇ ತಲೆನೋವುದು, ಮತ್ತು ನಿಮಗೆ ವಾಮಿಟಿಂಗ್ ಸೆನ್ಸೇಷನ್ ಜಾಸ್ತಿ ಇರೋದು, ಏನು ತಿಂದರೂ ಒಗ್ಗಿಸ್ಕೊಳ್ಳೋಕ್ಕಾಗೋದಿಲ್ಲ, ಮತ್ತು ಏನೇ ಊಟ ಮಾಡಿದ್ರೂ ವಾಮಿಟಿಂಗ್ ಸೆನ್ಸೇಷನ್ ಆಗಿರುತ್ತೆ, ಸಣ್ಣ ಪುಟ್ಟಕ್ಕೆಲ್ಲ ತಲೆನೋವು ಬರ್ತಾ ಇರುತ್ತೆ. ಇದು ಫಸ್ಟ್ ಟ್ರೈಮಿಸ್ಟ್ರಲ್ಲಿ ಆಗುವಂತಹ ಒಂದು ಕಾಮನ್ ಸಿಂಪ್ಟಮ್ಸ್ ಇದು. ಆ್ಯಂಡ್ ನೆಕ್ಸ್ಟ್ ಬಂದು ಫಸ್ಟ್ ಟ್ರೈಮಿಸ್ಟ್ರಲ್ಲಿ ಇನ್ನೂ ಏನಾಗುತ್ತೆ ಅಂದರೆ ಕೆಲವರಿಗೆ ತಲೆ ಚಕ್ಕರ್ ಬರುತ್ತೆ. ಲೋ ಬಿ ಪಿ ಇತ್ತು ಇಲ್ಲ ನಾರ್ಮಲ್ ಬಿ ಪಿ ಇದೆ ಅಂದರೆ ಲೋ ಬಿ ಪಿಗೆ ಕನ್ವರ್ಟ್ ಆಗುತ್ತೆ. ಹೈ ಬಿ ಪಿ ಕೆಲವ್ರಿಗಿತ್ತು ಅಂದರೆ ಅದು ಹೈ ಬಿ ಪಿಯಾಗಿ ಕನ್ವರ್ಟ್ ಆಗುತ್ತೆ. ಲೋ ಬಿ ಪಿಗೆ ಹೈ ಬಿ ಪಿಗೆ ಏನೇನೆಲ್ಲ ಹೇಗಿರಬೇಕು ಅನ್ನೋದಕ್ಕೂ ನಾನು ವಿಡಿಯೋ ಹಾಕಿದ್ದೀನಿ, ಎಂಡ್ ಸ್ಕ್ರೀನಲ್ಲಿ ಕೊಡ್ತೀನಿ ನೋಡಿ. ಸೊ ತಲೆ ಸುತ್ತಾಗೋದು ಮತ್ತು ಬೀಳೋ ಅಂಥದ್ದು, ತಲೆ ಚಕ್ಕರ್ ಹೊಡೆಯೋದು, ಮನೆ ಮೇಲೆ ಏನಾದರೂ ಬಟ್ಟೆ ಹೋಗಿ ಒಣಗಾಕಕ್ಕೆ ಹೋದ್ರೇ ಸಾಕು, ಮೆಟ್ಲು ಎಕ್ಕಿದ್ರೇ ಸಾಕು ತುಂಬ ತಲೆ ಚಕ್ಕರ್ ಆದಂಗೆ ಆಗೋದು, ತುಂಬ ಹೊತ್ತು ಟಾಯ್ಲೆಟಲ್ಲಿ ಕೂರೋಕ್ಕಾಗಲ್ಲ, ಎದ್ದಿದ ತಕ್ಷಣ ತಲೆ ಸುತ್ತೋದು, ಸೋಫಾ ಮೇಲೆ ಕೂತಿರ್ತೀರಾ ಇಲ್ಲ ಚೇರಲ್ಲಿ ಕೂತಿರ್ತೀರಾ, ಎದ್ದಿದ ತಕ್ಷಣ ತಲೆ ಸುತ್ತಂಗಾಗೋದು, ಇದೆಲ್ಲ ಬಂದು ಪ್ರೆಗ್ನೆನ್ಸಿಯಲ್ಲಿ ಫಸ್ಟ್ ಟ್ರೈಮಿಸ್ಟ್ರಲ್ಲಿ ಆಗುತ್ತೆ. ಇದು ಕಾಮನ್ನೇ ಡಾಕ್ಟರ್ಸ್ ಹೇಳೋದು. ಬಟ್ ಕೆಲವೊಂದು ವೈಟಮಿನ್ ಡಿಫ್ ಡಿಫಿಷಿಯನ್ಸಿ ಇದ್ದಾಗ ಕೂಡ ಈ ಒಂದು ಸಿಂಪ್ಟಮ್ಸ್ ಆಗೋದು ಸಹಜ. ಈ ಥರ ಆಗುವಾಗ ನೀವೇನು ಮಾಡಬೇಕು ಅಂತಂದರೆ ನಿಮ್ಮ ಎಡಗೈಯ ಬಳೆ ಏನಿರುತ್ತೆ ಇದರ ಒಂದು ಇದನ್ನು ಸ್ವಲ್ಪ ಟೈಟ್ ಮಾಡ್ಕೊಳ್ಳಿ, ಲೈಟಾಗಿ ಟೈಟ್ ಮಾಡ್ಕೊಳ್ಳಿ, ಒಂದು ಸ್ವಲ್ಪ ನಾಸಿಯಾ ಅನ್ನೋದು ಕಮ್ಮಿ ಆಗುತ್ತೆ. ಆ್ಯಂಡ್ ನೆಕ್ಸ್ಟು ಇಲ್ಲೆಲ್ಲ ಮಸಾಜ್ ಮಾಡೋದು, ಈ ರೀತಿ ಮಸಾಜ್ ಮಾಡೋದು, ಮತ್ತು ಈ ರೀತಿ ಮಸಾಜ್ ಮಾಡೋದು, ಇಲ್ಲಿ ಪ್ರೆಷರ್ ಕೊಟ್ಟು ಈ ರೀತಿ ಮಾಡೋದು, ಈ ಥರ ಮಾಡುವಾಗ ನಿಮಗೆ ಅದೊಂದು ಸ್ವಲ್ಪ ಸೆನ್ಸೇಷನ್ ಅನ್ನೋದು ಕಮ್ಮಿ ಆಗುತ್ತೆ. ಮತ್ತು ಆದಷ್ಟು ಗ್ಯಾಸ್ಟ್ರಿಕ್ ಸಂಬಂಧಪಟ್ಟಂಥ ಫುಡ್ಡು, ನೀವು ಅದು ಹುಳಿ ಆಗ್ಬೋದು, ಸಿಹಿ ಜಾಸ್ತಿ ಕಹಿ ಆಗ್ಬೋದು, ಇಲ್ಲ ಜಾಸ್ತಿ ಖಾರ ಆಗ್ಬೋದು, ಇದನ್ನೆಲ್ಲ ಅವಾಯ್ಡ್ ಮಾಡೋದು ತುಂಬ ತುಂಬಾ ಒಳ್ಳೆಯದು. ಸೊ ಇದು ಫಸ್ಟ್ ಟ್ರೈಮಿಸ್ಟ್ರಲ್ಲಿ ಆಗುವಂತಹ ಒಂದು ಸಿಂಪ್ಟಮ್ಗೆ ಒಂದು ಕೆಲವೊಂದು ಹಿಂಟು. ಮತ್ತು ರಸಮ್ ಮಾಡ್ಕೊಂಡು ತಿನ್ನೋದು, ನಿಮ್ಗೆ ಯಾವುದು ಒಗ್ಗಲ್ಲೋ ಅದನ್ನು ಬಿಟ್ಟು ಆದಷ್ಟು ಒಗ್ ಒಗ್ಕೊಳ್ಳುವಂಥ ಊಟ ಊಟ ಈಗ ಮೊಸರನ್ನ ಕೆಲವ್ರಿಗೆ ಆಗುತ್ತೆ, ಕೆಲವ್ರಿಗೆ ರಸಮ್ ರೈಸ್ ಆಗುತ್ತೆ, ಕೆಲವ್ರಿಗೆ ಫ್ರೂಟ್ಸ್ ಆಗುತ್ತೆ. ಈ ರೀತಿ ಸ್ವಲ್ಪ ಊಟಗಳನ್ನು ನೀವು ಆರಾಮಾಗಿಯೇ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ತೊಗೊಳ್ಬೋದು. ಆ್ಯಂಡ್ ನೆಕ್ಸ್ಟು ಬೆನ್ನು ಬರ್ತಾ ಇದೆ, ಇದು ನನಗೆ ದೊಡ್ಡ ತಲೆನೋವಾಗಿದೆ ಅನ್ನೋರಿಗೆ ಸಾಸಿವೆ ಎಣ್ಣೆಯಲ್ಲಿ ಒಂದು ಸ್ವಲ್ಪ ಶುಂಠಿ ಪೇಸ್ಟನ್ನು ಹಾಕಿ ಬಿಸಿ ಮಾಡಿ, ಅದು ಗೋಲ್ಡನ್ ಬ್ರೌನ್ ಆಗ್ ಆಗ್ತಿದ್ದ ಹಾಗೆ ಆಫ್ ಮಾಡಿ ಸೋಸಿ ತೆಗೆದಿಟ್ಕೊಳ್ಳಿ. ಇದನ್ನು ಸ್ನಾನ ಮಾಡೋದಕ್ಕೂ ಮುಂಚೆ ಬೆನ್ನಿಗೆ ಮಸಾಜ್ ಕೊಟ್ಟು ಬಿಸಿ ಬಿಸಿ ನೀರಲ್ಲಿ ಸ್ನಾನ ಮಾಡುವಾಗ ಖಂಡಿತವಾಗ್ಲೂ ಬೆನ್ನೋವು, ಸೊಂಟ ನೋವು, ಕಾಲು ನೋವು, ಮೊಣಕಾಲು ನೋವು ಎಲ್ಲನೂ ಕಮ್ಮಿ ಆಗುತ್ತೆ. ಇದು ವೈಟಮಿನ್ ಡಿ ಡಿಫಿಷಿಯನ್ಸಿ ಆದರೂ ಬರುತ್ತೆ. ಸೊ ಆದಷ್ಟು ವೈಟಮಿನ್ ಟ್ಯಾಬ್ಲೆಟ್ಸ್, ಡಾಕ್ಟರ್ ಕೊಡುವಂಥ ಟ್ಯಾಬ್ಲೆಟ್ಸನ್ನು ಮರೀದೆ ಹಾಕ್ಕೊಳ್ಳಿ. ಮತ್ತು ಖಾಲಿ ನೂತ, ಇದಕ್ಕೆ ಎಡಿಮಾ ಪ್ರಾಬ್ಲಮ್ ಅಂತ ಹೇಳ್ತಾರೆ, ಇದು ನಾರ್ಮಲೇನೆ. ಇದಕ್ಕಾದಷ್ಟು ಬಿಸಿನೀರಲ್ಲಿ ಟಿಪ್ ಮಾಡೋದು, ಮತ್ತು ತಲೆದಿಂಬನ್ನು ಎತ್ತರ ಕೊಟ್ಟು ಕಾಲುಗಳಿಗೆ ಇಟ್ಕೊಂಡು ಮಲಗೋದು, ಇದೆಲ್ಲನೂ ಮಾಡ್ಬೋದು. ನಾರ್ಮಲ್ ಮಸಾಜ್ ಕೂಡ ಕಾಲುಗಳಿಗೆ ಕೊಡ್ಬೋದು. ಸೊ ಇದೆಲ್ಲ ಫುಲ್ ಕಾಮನ್ ಪ್ರಾಬ್ಲಮ್ಸ್. ಜಾಸ್ತಿ ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡಿ. ಪ್ರೆಗ್ನೆನ್ಸಿಲಿ ಇದೆಲ್ಲನೂ ಗೋತ್ರು ಮಾಡಲೇಬೇಕು. ಇದೆಲ್ಲನೂ ಆಗ್ತಾನೆ ಇರುತ್ತೆ. ಕೆಲವ್ರಿಗೆ ಹಾರ್ಮೋನಲ್ ಚೇಂಜಸ್ಸು ಮತ್ತು ಕೆಲವ್ರಿಗೆ ಊಟದ ಡೈಜೆಸ್ಟಿವ್ ಸಿಸ್ಟಮು ಈ ಪ್ರಾಬ್ಲಮ್ಸಿಂದ, ಕೆಲವೊಬ್ಬರಿಗೆ ತುಂಬ ಕೂತು ಕೆಲಸ ಮಾಡೋದ್ರಿಂದ, ತುಂಬ ನಿಂತು ಕೆಲಸ ಮಾಡೋದ್ರಿಂದ ಕೆಲವೊಂದು ಪ್ರಾಬ್ಲಮ್ಸ್ ಬಂದೇ ಬರುತ್ತೆ. ಸೊ ಆದಷ್ಟು ಬಿಸಿನೀರು ಸ್ನಾನ, ಒಳ್ಳೆ ಹೆಲ್ದಿ ಫುಡ್ಡು ಈ ರೀತಿ ತಗೊಳ್ಳಿ. ಆದಷ್ಟು ಟ್ಯಾಬ್ಲೆಟ್ಸ್ ಕಂಟ್ರೋಲ್ ಮಾಡಿ. ಈ ವಿಡಿಯೋ ಖಂಡಿತವಾಗ್ಲೂ ನಿಮ್ಗೆ ಯೂಸ್ಫುಲ್ ಆಗಿರುತ್ತೆ ಅನ್ಕೋತೀನಿ. Take care, bye.